ಅತ್ತ ನಾಲಿಗೆಯನ್ನ ಹರಿಬಿಟ್ಟ ಬಿಜೆಪಿಯ ಎಂಎಲ್ಸಿ ct ravi ಬಿಂದಾಸ್ ಹಾರಾಟವನ್ನ ಮಾಡ್ತಿದ್ದಾರೆ. ಇತ್ತ ಪರಿಷತ್ ಪ್ರಕರಣದ ನಂತರ ಸಚಿವೆ lakshmi hebbalkar ಫುಲ್ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ct ravi ಮಾತಿನಿಂದ ನೊಂದಿರುವಂತಹ ಸಚಿವೆ lakshmi hebbalkar ಅವರು ಇನ್ನು ಸುದ್ದಿಗೋಷ್ಠಿಯನ್ನ ನಡೆಸಿ ಮತ್ತೆ ಎಲ್ಲೂ ಕೂಡ ಕಾಣಿಸಿಕೊಳ್ಳಲಿಲ್ಲ lakshmi hebbalkar. ಇನ್ನು ತಮ್ಮ ಬೆಳಗಾವಿಯ ನಿವಾಸದಲ್ಲೇ lakshmi hebbalkar ಅವರಿದ್ದಾರೆ. ಕಳೆದ 2 ದಿನಗಳಿಂದ ಎಲ್ಲಾ ಕಾರ್ಯಕ್ರಮಗಳನ್ನ ಸಹ ರದ್ದು ಮಾಡಿದ್ದಾರೆ. ಸರ್ಕಾರಿ ಕಾರ್ಯಕ್ರಮಗಳನ್ನ ರದ್ದು ಮಾಡಿದ್ದಾರೆ lakshmi hebbalkar ಅವರು. ನಿವಾಸದ ಬಳಿ ಬರುವ ಜನರನ್ನ ಕೂಡ ಭೇಟಿಯಾಗಲು ಸಚಿವೆ ಹಿಂದೇಟನ್ನ ಹಾಕ್ತಿದ್ದಾರೆ. ಪರಿಷತ್ ಕೇಸಿನ ಬಳಿಕ ಮಾನಸಿಕವಾಗಿ ಕುಗ್ಗು ಹೋಗಿದ್ದಾರೆ lakshmi hebbalkar ಅವರು. ಆ ಅಪಮಾನದಿಂದ ಹೊರಬಂದಿಲ್ಲ ಸಚಿವೆ lakshmi hebbalkar. ಇನ್ನು ಪದ ಬಳಕೆ ಮಾಡಿರುವಂತಹ ct ravi ವಿರುದ್ಧ ನೆಗಿ ನೆಗಿ ಕೆಂಡುವಾಗಿರುವಂತಹ lakshmi hebbalkar ಅವರು. ಸದ್ಯ ರಾಜ್ಯ ರಾಜಕಾರಣದಲ್ಲಿ ಭಾರೀ ಒಂದು ಸಂಚಲನವನ್ನ ಸೃಷ್ಟಿ ಮಾಡಿರುವಂತದ್ದು ಬಿಜೆಪಿಯ ಎಂಎಲ್ಸಿ ct ravi ಮಾಡಿರುವಂತಹ ಪದ ಬಳಕೆಯ ವಿಚಾರ. ಚಳಿಗಾಲದ ಅಧಿವೇಶನದ ಹೊತ್ತಿನಲ್ಲಿ ಆ ಪದವನ್ನ ಸಚಿವೆಯ ಮೇಲೆ ಬಳಕೆ ಮಾಡಿರುವಂತಹ ವಿಚಾರ ನಾಲಿಗೆ ಹರಿಬಿಟ್ಟಿರುವಂತಹ ct ravi ಸಖತ್ತು ಬಿಂದಾಸಾಗಿದ್ದಾರೆ. ಬೆಳಗಾವಿಯಿಂದ ಬಂದ ಮೇಲೆ ಸುದ್ದಿಗೋಷ್ಠಿಯನ್ನ ಮಾಡ್ತಾರೆ. ಅದಾದ ಮೇಲೆ ಮೆರವಣಿಗೆಗಳು ಕೂಡ ಆಗತ್ತೆ ಹೂವಿನ ಹಾರಗಳನ್ನೆಲ್ಲ ಮೂಲಕವಾಗಿ. ಆದ್ರೆ ಸಚಿವೆ lakshmi hebbalkar ಮಾತ್ರ ಫುಲ್ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ct ravi ಮಾತಿನಿಂದ ನೊಂದಿದ್ದಾರೆ ಸಚಿವೆ lakshmi hebbalkar ಅವರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ lakshmi hebbalkar ಅವರು ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಸುದ್ದಿಗೋಷ್ಠಿ ಆದ್ಮೇಲೆ ಕಂಪ್ಲೀಟ್ ಸೈಲೆಂಟ್ ಆಗಿದ್ದಾರೆ. ಬೆಳಗಾವಿಯ ತಮ್ಮ ನಿವಾಸದಲ್ಲಿ ಸಚಿವೆ lakshmi hebbalkar ಅವರಿದ್ದಾರೆ. ಕಳೆದ 2 ದಿನಗಳಿಂದ ಎಲ್ಲಾ ಕಾರ್ಯಕ್ರಮಗಳನ್ನ ರದ್ದು ಮಾಡಿದ್ದಾರೆ. ಸರ್ಕಾರಿ ಕಾರ್ಯಕ್ರಮಗಳನ್ನ ರದ್ದು ಮಾಡಿದ್ದಾರೆ lakshmi hebbalkar ಅವರು. ಈ ಪ್ರಕರಣದಿಂದ ಸಾಕಷ್ಟು ನೊಂದು ಹೋಗಿದ್ದಾರೆ. ಕಳೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರುವಂತಹ ಹೊತ್ತಲ್ಲಿ ಕಂಪ್ಲೀಟ್ ಭಾವುಕರಾಗಿ ಮಾತಾಡ್ತಾರೆ. ಆ ಪದ ಬಳಕೆ ಹೇಗೆ ಮಾಡ್ತಾರೆ ಅನ್ನೋದಾಗಿ ಗುಡುಗಿದ್ರು. ಆದ್ರೆ ಮಾತನಾಡುವಂತಹ ಹೊತ್ತಿನಲ್ಲಿ ಕಂಪ್ಲೀಟ್ ಸೈಲೆಂಟ್ ಆಗಿ ಭಾವುಕರಾಗ್ತಾ ಇದ್ರು lakshmi hebbalkar ಅವರು. ಇತ್ತ ಕಾಂಗ್ರೆಸ್ ಕೂಡ ಈ ಪ್ರಕರಣವನ್ನ ಇಲ್ಲಿಗೆ ಬಿಡೋದಿಲ್ಲ ಅನ್ನುವಂತಹ ಪಣವನ್ನ ತೊಟ್ಟಿದ್ದಾರೆ. ಆದ್ರೆ lakshmi hebbalkar ಅವರು ಮಾತ್ರ ತಮ್ಮ ಮನೆ ಹತ್ರ ಬರ್ತಿರೋರನ್ನು ಕೂಡ ಭೇಟಿ ಆಗ್ಲಿಕ್ಕೆ ಹಿಂದೇಟನ್ನ ಹಾಕ್ತಿದ್ದಾರೆ. ಎಲ್ಲಾ ಸರ್ಕಾರಿ ಕಾರ್ಯಕ್ರಮಗಳನ್ನ ರದ್ದು ಮಾಡಿದ್ದಾರೆ. ತಮ್ಮ ನಿವಾಸದಲ್ಲೇ ಇದ್ದಾರೆ. ಬೆಳಗಾವಿಯಲ್ಲಿರುವಂತಹ ಅವರ ನಿವಾಸದಲ್ಲೇ lakshmi hebbalkar ಅವರಿದ್ದಾರೆ. ಕಳೆದ 2 ದಿನಗಳಿಂದ ಎಲ್ಲ ಕಾರ್ಯಕ್ರಮಗಳನ್ನ ರದ್ದು ಮಾಡಿದ್ದಾರೆ. ಇನ್ನು ಮನೆ ಹತ್ತಿರ ಅವರನ್ನ ಭೇಟಿ ಮಾಡೋ ಬರುವಂತಹ ಜನರನ್ನ ಕೂಡ ಭೇಟಿ ಆಗ್ಲಿಕ್ಕೆ ಹಿಂದೇಟನ್ನ ಹಾಕಿದ್ದಾರೆ. ಹೀಗಾಗಿ ಪರಿಷತ್ ಕೇಸಿನ ಬಳಿಕ ಮಾನಸಿಕವಾಗಿ ಕುಗ್ಗು ಹೋಗಿದ್ದಾರೆ. ಹೀಗಾಗಿ ct ravi ವಿರುದ್ಧ ನಿಗಿ ನಿಗಿ ಕೆಂಡುವಾಗಿದ್ದಾರೆ ಸಚಿವೆ lakshmi hebbalkar ಅವರು. ಆ ಪದ ಬಳಕೆಯ ವಿಚಾರವಾಗಿ ಸಾಕಷ್ಟು ನೊಂದಿದ್ದಾರೆ. ಇನ್ನು ct ravi ವಿರುದ್ಧ ನಿಗಿ ನಿಗಿ ಕೆಂಡವಾಗಿದ್ದಾರೆ ಸಚಿವೆ lakshmi hebbalkar.